ಚಲೋ padayatra ಮ- ಮುಕ್ತಾಯಗೊಂಡಿದೆ. ಇವತ್ತು ಸಮಾರೋಪ ಸಮಾರಂಭದಲ್ಲಿದ್ದೀವಿ. ತಮ್ಮಣ್ಣವರು ನಮ್ಮ ಜೊತೆಲಿದ್ದಾರೆ, ಮಾಜಿ ಸಚಿವರು, ಶಾಸ ಮಾಜಿ ಶಾಸಕರು. ಹೇಳೋಣ, ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಇವಾಗ ನಾವು ಹೇಳೋದೇನಿಲ್ಲ, ಇವಾಗ ಕುಮಾರಸ್ವಾಮಿಯವರು ಮತ್ತು ಯಡಿಯೂರಪ್ಪನವರು ಅವರ ಆಪಾದನೆಗಳಿಗೆ ತಕ್ಕ ಉತ್ತರವನ್ನು ಕೊಟ್ಟಿದ್ದಾರೆ. ಅವರು ಉತ್ತರ ಕೊಟ್ಟಿರೋದಕ್ಕೆ ಇವರು ಸುಧಾರಿಸ್ಕೊಂಡ್ರೆ ಸಾಕಾಗಿದೆ. ಅದಕ್ಕೆ ಏನು ಉತ್ತರ ಕೊಡಬೇಕು ಅವ್ರು ಕೊಡಲಿಕ್ಕೆ ಕಾಂಗ್ರೆಸ್ ನಾಯಕರುಗಳು.
ಸರ್, ಈಗ jds ಹಾಗೂ bjp ಅವರು ಇನ್ನೂ ಹತ್ತು ಪಾದಯಾತ್ರೆ ಮಾಡಿದ್ರು ನನ್ನೊಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ.
ಅದು ಹೇಳೋದು ಹೇಳ್ತಾರೆ, ಹೇಳು ಸಾಮಾನ್ಯ. ಕಪ್ಪು ಚುಕ್ಕೆ ಅಂದರೆ ಚುಕ್ಕೆ ಅಲ್ಲ, ಮುಖಾನೇ ಕಪ್ಪಾಗಿರುವಾಗ ಕಪ್ಪು ಚುಕ್ಕೆ ಎಲ್ಲಿಂದ ಕಾಣ್ತದೆ? ಪೂರ್ತಿ ಮುಖಾನೇ ಕಪ್ಪಾದರೆ ಕಪ್ಪು ಚುಕ್ಕೆ ಎಲ್ಲಿಂದ ಕಾಣ್ತದೆ? ಅದರಿಂದ ಬರೀ ಮುಖ, ಪೂರ್ತಿ ಮುಖ ಕಪ್ಪಾಗಿದೆಯಾ ಅಥವಾ ಒಂದು ಎಲ್ಲೋ ಚುಕ್ಕೆ ಇದೆಯಾ ಅನ್ನೋದು ಅನಂತರ ಗೊತ್ತಾಗುತ್ತೆ ಅಲ್ವೇ?
ಓಕೆ, ಇದೆಲ್ಲ ನೈತಿಕತೆ ಹೊಣೆ ಹೊತ್ತು ಎಲ್ಲೋ ಒಂದ್ ಕಡೆ ನೈತಿಕ ಹೊಣೆ ಹೊತ್ತು ಸಿ ಎಂ ರಾಜೀನಾಮೆ ಕೊಡ್ತಾರಾ ಅಥವಾ ಹೆಂಗೆ ಸರ್, ಅಥವಾ ಅಥವಾ ಬಂಡತನ ತೋರಿಸ್ತಾರಾ?
ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ಈ ನಮ್ಮ ರಾಷ್ಟ್ರದಲ್ಲಿ ಅನೇಕ ನಾಯಕರುಗಳು ಈಗಾಗಲೇ ಅದನ್ನು ಪ್ರಾಮಾಣಿಕತೆಯನ್ನು ಎತ್ತು ತೋರಿಸಿದ್ದಾರೆ. ಅವ್ರ ಮೇಲೆ ಆಪಾದನೆ ಬಂದಂಥ ಸಂದರ್ಭದಲ್ಲಿ ರಾಜೀನಾಮೆ ಕೊಟ್ಟು ಪ ಅಧಿಕಾರದಿಂದ ಕೆಳಗಿಳುವಂಥ ಉದಾಹರಣೆ ಇದೆ, ರಾಷ್ಟ್ರದಲ್ಲೂ ಇದೆ, ರಾಜ್ಯದಲ್ಲೂ ಇದೆ. ಅವ್ರು ಪಾಲಿಸೋದಿಲ್ಲ ಅಂತ ಅಂದರೆ ಕಾನೂನು ಪ್ರಕಾರ ಏನಾಗುತ್ತೋ ಅದಾಗಬೇಕಾಗುತ್ತೆ ಅಷ್ಟೇ.
ಮುಂದಿನ ನಡೆ ಏನು ಸರ್ ಇವತ್ತು jds ಹಾಗೂ?
ಈಗಾಗಲೇ ಹೇಳಿದ್ದಾರಲ್ಲ ಅವರು, ಇದು ಮಾಡುವವರೆಗೂ ಹೋರಾಟ ಮುಂದುವರಿಸ್ತೀವಿ ಅಂತೇಳಿ.